ಸಾಮೂಹಿಕ ವಿವಾಹ ನಿಮ್ಮದೇ ಆಗಬೇಕು ಅಂತ ಈಗಾಗಲೇ ಅವ್ರಿಗೆ ಕಂಕಣ ಭಾಗ್ಯ ಕೂಡ ಬಂದಿದೆ. ನಾವೆಲ್ಲ ಅವ್ರ ಮದುವೆಯಲ್ಲಿ ಭಾಗವಹಿಸೋಣ. ಸನ್ಮಾನ್ಯ ತೇಜಸ್ವಿ ಸೂರ್ಯ ಅವರು ನಮ್ಮ ಸಂಸದರು, ಅದೇ ರೀತಿ ಶ್ರೀಮತಿ ಪ್ರಮೀಳಾ ಅಶೋಕ್ ಅವರು ಈ ಕಾರ್ಯಕ್ರಮದಲ್ಲಿರೋದು ಒಂಥರ ಒಂದು ಹೊಸ ಹುರುಪು ಅಂತ ನಾನು ಈ ಸಂದರ್ಭದಲ್ಲಿ ಭಾವಿಸ್ತೇನೆ. ಯಾವತ್ತೂ ಕಾರ್ಯಕರ್ತರ ಮಧ್ಯದಲ್ಲಿ ಬಂದು ಕೂತ್ಕೊಂಡಿದ್ದಾರಲ್ಲ, ಅದೇ ಒಂದು ಹುರುಪು. ಯಾಕಂದ್ರೆ ಕಾರ್ಯಕರ್ತರ ಮನೆಗೆ ಹೋಗಿ ಹೇಳ್ತಾ ಇದ್ರು, ಆದ್ರೆ ಇವತ್ತು ನೇರವಾಗಿ ಕಷ್ಟ ಏನು ಅಂತ, ಸುಖ ಏನು ಅಂತ ನಮ್ಮ ಜೊತೆಲಿದ್ದಾರೆ. ಇದೇ ರೀತಿ ಮುಂದುವರಿಯಲಿ ಅಂತ ನಾನು ಅವ್ರಿಗೆ ನಾನು ಶುಭವನ್ನು ಹಾರೈಸ್ತೇನೆ. ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯ ಎರಡನೇ ಬಾರಿಗೆ ಎರಡನೇ ಬಾರಿಗೆ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ಸ್ನೇಹಿತರು, ಜಯನಗರ ಲಕ್ಕಿ ಶಾಸಕರು, ಅದೇನೋ ಕೀರ್ತಿ ಸಲ್ಬೇಕಾದ್ರೆ ಸನ್ಮಾನ್ಯ ತೇಜಸ್ವಿ ಸೂರ್ಯ ಅವರಿಗೆ, ಸನ್ಮಾನ್ಯ ನಮ್ಮ ಆರ್ ಅಶೋಕ್ ಅವರು ಸಲ್ಲುತ್ತೆ. ಅಂತ ಒಬ್ಬ ಶಾಸಕರು ಮತ್ತು ಜಿಲ್ಲಾಧ್ಯಕ್ಷರಾದಂಥ ಸಿ ಕೆ ರಾಮಮೂರ್ತಿ ಅವ್ರಿಗೂ ಕೂಡ ನಾನು ಅಭಿನಂದನೆ ಈ ಸಂದರ್ಭದಲ್ಲಿ ಸಲ್ಲಿಸ್ತೇನೆ. ಮತ್ತೆ ನಮ್ಮ ಸ್ನೇಹಿತರಾದಂಥ ಸಂಗಾತಿ ವೆಂಕಟೇಶ್ ಅವರು ಇದ್ದಾರೆ, ಅಂಜನಪ್ಪ ಇದ್ದಾರೆ, ನಮ್ಮ ವೆಂಕಟೇಶ್ ಇದ್ದಾರೆ, ಪೂರ್ಣಿಮಾ ಅವಾಗಲೇ ಹೇಳ್ತಾ ಇದ್ರು ಯಾರು ನಮ್ಮ ರಾಮಮೂರ್ತಿ ಅವರು, ಭುವನೇಶ್ವರಿ ಇದ್ದಂಗೆ ಪದ್ಮನಾಭನಗರಕ್ಕೆ ಪೂರ್ಣಿಮಾ ಪ್ರಕಾಶ್ ಅಂತ. ಭುವನೇಶ್ವರಿ ಆಗಲಿ, ಆದರೆ ಭುವನೇಶ್ವರಿ ಥರನೇ ಮುಂದಿನ ದಿನದಲ್ಲಿ ಅಧಿಕಾರ ಸಿಕ್ಕಲಿ ಅಂತ ನಾನು ನಿಮ್ಮೆಲ್ಲರ ಪರವಾಗಿ ಹಾರೈಸ್ತೇನೆ. ಮತ್ತೆ ನಮ್ಮ ಗೀತಾ ಧನಂಜಯ ಅವರೇ, ಪುರುಷೋತ್ತಮ ಅವರೇ, doctor M R V Prasad ಅವರೇ, ಒಟ್ಟಾರೆ ನಾವು ನೀವೆಲ್ಲ ಬಹಳ ಶ್ರಮದಿಂದ ಪಕ್ಷವನ್ನು ಕಟ್ಕೊಂಡ್ಬಂದಿದ್ದೀವಿ, ಮುಂದೆನೂ ಕಟ್ಟೋಣ. ಅದಕ್ಕೆ ಪ್ರತಿಫಲ ಒಂದೇ ಒಂದು ಕಾಣಬೇಕಾಗಿರೋದು, ನಾವೆಲ್ಲ ಪದ್ಮನಾಭನಗರ ಕ್ಷೇತ್ರ ಕಾರ್ಯಕರ್ತರು, ಮುಖಂಡರು, ಹಿರಿಯರ ಕನಸೇನಿದೆ, ಈಗ ವಿರೋಧ ಪಕ್ಷದ ನಾಯಕರಾಗಿದ್ದಾರೆ, ಮುಂದಿನ ಮುಖ್ಯಮಂತ್ರಿ ಒಂದಾದರೆ ಪದ್ಮನಾಭನಗರ ಕ್ಷೇತ್ರಕ್ಕೆ ಪದ್ಮನಾಭನಗರ ಕ್ಷೇತ್ರ ಯಾವಾಗ ಯಾವಾಗ ಗೆದ್ದಿದ್ದೀವಿ ಅವಾಗೆಲ್ಲ ಅಧಿಕಾರ ಸಿಕ್ಕಿದೆ, ಆ ಅಧಿಕಾರ ನಿಮ್ಗೆ ಸಿಕ್ಕಿದೆ ಅಂತ ನಾನು ಭಾವಿಸಿದ್ದೀನಿ. ನಾವೆಲ್ಲ ಶ್ರಮದಿಂದ ಗೆಲ್ಲಿಸಿದಾಗ ಅಧಿಕಾರ ಸಿಕ್ಕಿದಾಗ ಅದು ನಮ್ಮ ಕಾರ್ಯಕರ್ತರು ಸಿಕ್ಕಿರ್ತಕ್ಕಂಥ ಅಧಿಕಾರ ಅಂತ ನಾನು ಭಾವಿಸಿದ್ದೀನಿ. ಅಂತ ಒಂದು ಸಂದರ್ಭದಲ್ಲಿ ನೂತನ ಅಧ್ಯಕ್ಷರು ಸಂಘ ಪರಿವಾರದ ಹಿನ್ನೆಲೆಯಿಂದ ಬಂದಿದ್ದಾರೆ.
ಒ ಬಿ ಸಿ ಜಿಲ್ಲಾ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ, ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ದಾರೆ, ಅನುಭವ ಇದೆ. ಆದರೆ ನಾನು ನೇರವಾಗಿ ಹೇಳ್ತೀನಿ, ಸ್ವಲ್ಪ ಉತ್ಸವ ಮೂರ್ತಿನ ಎಷ್ಟಕ್ಕೆ ಉಪಯೋಗಿಸ್ಬೇಕೋ ಅಷ್ಟಕ್ಕೆ ಉತ್ಸವ ಮೂರ್ತಿನ ಉಪಯೋಗಿಸ್ಲಿ. ಪಕ್ಷ ಕಟ್ಟೋರಿಗೆ ಏನು ಶಕ್ತಿ ತುಂಬಬೇಕೋ ಅದನ್ನು ಸನ್ಮಾನ್ಯ ನಮ್ಮ ನಾಯಕರಾದಂಥ ಅಶೋಕ್ ಅವರ ಹತ್ರ ಕೂತ್ಕೊಂಡು ಅವರ ಜವಾಬ್ದಾರಿ ಯಾವ ರೀತಿ ಕೊಡಬೇಕು, ಅವರ ನಡತೆ ಏನು, ಅವರ ಶಕ್ತಿ ಏನು, ಪಕ್ಷದ ಒಂದು ಅವರ ಹಿನ್ನೆಲೆ ಏನು, ಎಷ್ಟು ಆಸಕ್ತಿ ಇದೆ ಅಂತಕ್ಕಂಥ ಚಿಂತನೆ ಮಾಡಿ ಬೂತಿನ ಅಧ್ಯಕ್ಷರಿಂದ ಹಿಡಿದು ವಾರ್ಡಿನ ಅಧ್ಯಕ್ಷರಿಂದ ಹಿಡಿದು ಮಂಡಲದ ಅಧ್ಯಕ್ಷರವರೆಗೂ ಜಿಲ್ಲಾ ಮಟ್ಟಕ್ಕೂ ಕಳಿಸ್ಬೇಕಾದ್ರೆ ನಿಷ್ಠಾವಂತ, ಪಕ್ಷ ಕಟ್ಟುವಂಥ, ಪಕ್ಷಕ್ಕೆ ಆಸಕ್ತಿ ಅಸರ್ಟ್ ಆಗುವಂಥವ್ರು ಗುರುತಿಸಿ ಜವಾಬ್ದಾರಿಯನ್ನು ಮುಂದಿನ ದಿನದಲ್ಲಿ ಕೊಡಲಿ. ನಮಗೂ ಕೊಟ್ಟಂಥ ಟಾಸ್ಕು ಸನ್ಮಾನ್ಯ ಹಿಂದೆ ಇದ್ದಂಥ ಅಧ್ಯಕ್ಷರು ಮತ್ತು ನಮ್ಮ ನಾಯಕರು ಆರ್ ಅಶೋಕ್ ಅವ್ರು ಕೊಟ್ಟಂಥ ಐದು ಸಾವಿರ ಮೆಂಬರ್ಶಿಪ್ ಹೇಳಿದರು. ಆಮೇಲೆ ಕೊನೆಗೆ ಇನ್ನು ಐನೂರು ಎಕ್ಸ್ಟ್ರಾ ಮಾಡಬೇಕು ಅಂತ ಹೇಳಿದರು. ಐನೂರು ಐದು ಸಾವಿರದ ಐನೂರ ಇಪ್ಪತ್ತೈದು ಮೆಂಬರ್ಶಿಪ್ ಅಲ್ಲೇನಪ್ಪ ಬನರಾಜ್ ಎಲ್ಲ ಹಾಂ ಆಚೆ ಕಡೆ ಅಷ್ಟು ನಮ್ಮ ಕೆಲಸವನ್ನು ಮಾಡಿದ್ವಿ. ಈಗಿನ ಮುಂದಿನ ಅಧ್ಯಕ್ಷರು ಪಕ್ಷ ಏನು ಕೊಡುತ್ತೆ ಚಾಚು ತಪ್ಪದೆ ಪಕ್ಷದ ಜವಾಬ್ದಾರಿಯನ್ನು ಪಕ್ಷಕ್ಕೆ ನಿಷ್ಠಾವಂತರಾಗಿ ನಾವೆಲ್ಲ ಕೆಲಸ ಮಾಡೋಣ. ಪದ್ಮನಾಭನಗರ ಕ್ಷೇತ್ರಕ್ಕೆ ಲಕ್ಷ್ಮೀಕಾಂತ್ ಅವರ ನೇತೃತ್ವದಲ್ಲಿ ಎಲ್ಲ ನಮ್ಮ ಮಾಜಿ ಕಾರ್ಪೊರೇಟರ್ಗಳು ಎಲ್ಲ ಮುಖಂಡರ ನೇತೃತ್ವದಲ್ಲಿ ಪಕ್ಷಕ್ಕೆ ನಾವು ಸೀಮಿತ ರಾಜ್ಯಕ್ಕೆ ಮುಂದಕ್ಕೆ ಮುಂದೆ ಪ್ರವಾಸ ಮಾಡಿ ವಿರೋಧ ಪಕ್ಷದ ನಾಯಕರು ಇವತ್ತೇನು ಬಹಳ ಉತ್ತಮವಾದಿಂದ ಹೋರಾಟ ಮಾಡ್ತಾ ಇದ್ದಾರೆ, ಅದ್ರ ಕಡೆ ಗಮನ ಕೊಡಲಿ. ಇಲ್ಲಿಗೆ ಸೀಮಿತನ ಇಲ್ಲಿಗೆ ಕಟ್ಟಾಕ್ಬೇಡಿ ನೀವೆಲ್ಲರೂ ಅಂತೇಳಿ ನಮ್ಮ ಅಧ್ಯಕ್ಷರ ಮುಖೇನ ಎಲ್ಲ ಮುಖಂಡರಲ್ಲಿ ನಾನು ವಿನಂತಿ ಮಾಡ್ತೇನೆ. ಅವರು ರಾಜ್ಯ ಪ್ರವಾಸ, ರಾಜ್ಯದ ನಾಯಕರಾಗಲಿ, ರಾಷ್ಟ್ರದಲ್ಲಿ ಒಂದು ಗಮನ ಸೆಳೆಯುವಂಥ ಒಬ್ಬ ನಾಯಕನನ್ನು ನಾವು ಆಯ್ಕೆ ನೋ ಆಯ್ಕೆ ಮಾಡಿದ್ದೀವಿ, ಅದು ನಿರ್ವಹಿಸಲಿ ಅಂತೇಳಿ ಮತ್ತೊಮ್ಮೆ ಸನ್ಮಾನ್ಯ ವಿರೋಧ ಪಕ್ಷದ ನಾಯಕರಿಗೆ ಮತ್ತು ಜಿಲ್ಲಾಧ್ಯಕ್ಷರಿಗೆ ಮತ್ತು ನೂತನ ಅಧ್ಯಕ್ಷರಿಗೆ, ಹಿಂದಿನ ಎಲ್ಲ ಪದಾಧಿಕಾರಿಗಳು, ಪ್ರಧಾನ ಕಾರ್ಯದರ್ಶಿಗಳಾಗಿ ಕಿಶೋರ್ ಆಗಲಿ, ವಿಜಯ್ ಆಗಲಿ, ಎಲ್ಲ ಜವಾಬ್ದಾರಿ ಅಂತಕ್ಕಂಥ ಬೈಸ್ಕೊಂಡಿದ್ದೀವಿ, ಬೈದಿದ್ದೀವಿ. ಅದೆಲ್ಲ ಯಾರು ಮನಸ್ಸಿನಲ್ಲಿ ಏನು ಇಟ್ಕೊಳ್ಳದೆ ಪಕ್ಷಕ್ಕಾಗಿ ನಾವೆಲ್ಲ ಬೈದಿರ್ತೀವಿ, ಯಾವುದೋ ಸ್ವಾರ್ಥಕ್ಕಾಗಿ ಬೈದಿರಲ್ಲ. ಸನ್ಮಾನ್ಯ ಅಶೋಕ್ ಅವರನ್ನು ಸಹಿತ ಪಕ್ಷಕ್ಕಾಗಿ ಪಕ್ಷದ ಜವಾಬ್ದಾರಿಗೆ ರೇಗಿರ್ತಾರೆ ಹೊರತು ಯಾವುದೇ ವೈಯಕ್ತಿಕವಾಗಲ್ಲ. ಅದನ್ನ ಯಾರು ಮನಸ್ಸಲ್ಲಿ ಇಟ್ಕೊಳ್ಳದೆ ಮುಂದೆ ತೆಗೆದುಕೊಳ್ತಕ್ಕಂಥ ಜವಾಬ್ದಾರಿ ಎಲ್ಲ ಭಾವಿ ಪದಾಧಿಕಾರಿಗಳಿಗೂ ಕೂಡ ನಾನು ಶುಭಾಶಯನ್ನು ಹೇಳ್ತಾ, ಒಳ್ಳೆ ಜವಾಬ್ದಾರಿ, ಒಳ್ಳೆ ಕೆಲಸ ಪಕ್ಷಕ್ಕೆ ಮತ್ತು ನಾಯಕರಿಗೆ ನಿಷ್ಠೆ ಆಗಿರಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ವಿನಂತಿ ಮಾಡಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನಾನು ನೂತನ ಪದಗ್ರಹಣ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ನಮ್ಮ ಮುಖಂಡರಿಗೆ ನಾನು ವಂದಿಸ್ತಾ.
ಇದೇ ತಿಂಗಳು ಇಪ್ಪತ್ತ ಮೂರನೇ ತಾರೀಕು ಸನ್ಮಾನ್ಯ ಆರ್ ಅಶೋಕ್ ಅವರ ನೇತೃತ್ವದಲ್ಲಿ ಅಧ್ಯಕ್ಷತೆಯಲ್ಲಿ ಉಚಿತ ಸಾಮೂಹಿಕ ವಿವಾಹ ನಡೀತದೆ. ಅದಕ್ಕೆಲ್ಲ ತಾವೆಲ್ಲ ಬರಬೇಕು ಅಂತೇಳಿ ವಿನಂತಿಯನ್ನು ಮಾಡ್ತೇನೆ. ಒಳ್ಳೆ ಯಾರೋ ಒಬ್ಬರು ಪತ್ರಿಕೆಯಲ್ಲಿ ಹಾಕಿಸಿ ಆ ಮದುವೆ ನಿಲ್ಸೋಕ್ಕೆ ಪ್ರಯತ್ನ ಮಾಡಿದರು. ಅವ್ರು ಒಳ್ಳೇದಾಗಲಿ, ಒಳ್ಳೆ ಪ್ರಚಾರ ಆಗಿದೆ. ಎಪ್ಪತ್ತು ಜೋಡಿ ಆಗಿದೆ ಈ ಸಾರಿ ಆ ಪತ್ರಿಕೆಯಲ್ಲಿ ಹಾಕಿದ್ದಕ್ಕೆ ಅಂತ ನಾನು ಭಾವಿಸಿದ್ದೀನಿ. ಅದು ಸಮಯ ಬಂದಾಗ ನಾನು ಹೇಳ್ತೀನಿ ಯಾರು ಅಂತ, ಆ ಸಮಯ ಬಂದಾಗ ಹೇಳ್ತೀನಿ ಯಾರು ಅಂತ. ಆದರೂ ನನಗೇನು ಚಿಂತೆ ಇಲ್ಲ. ಶಾಸ್ ಪದ್ಮನಾಭನಗರ ಕ್ಷೇತ್ರದಲ್ಲಿ ಅಶೋಕ್ ಅವ್ರ ನೇತೃತ್ವದಲ್ಲಿ ಇಪ್ಪತ್ತಾರನೇ ವರ್ಷ ನಡೀತದೆ ಅಂತ ಹೇಳಿದ್ರೆ ಧರ್ಮಸ್ಥಳದಲ್ಲಿ ಬಿಟ್ಟರೆ ತಾಯಿ ಬನಶಂಕರಮ್ಮ ಸನ್ನಿಧಾನದಲ್ಲೇ ನಡೀತಾ ಇರೋದು. ಅದು ಯಾರ ಅಧ್ಯಕ್ಷತೆಯಲ್ಲಿ? ಆರ್ ಅಶೋಕ್ ಅವರ ಅಧ್ಯಕ್ಷತೆಯಲ್ಲಿ, ನೇತೃತ್ವ ಸನ್ಮಾನ್ಯ ಎರಡನೇ ಎರಡನೇ ಬಾರಿ ಲೋಕಸಭಾ ಸದಸ್ಯರು ತೇಜಸ್ವಿ ಸೂರ್ಯ ಅವರ ನೇತೃತ್ವದಲ್ಲಿ ಅಂತ ನಾನು ಈ ಸಂದರ್ಭದಲ್ಲಿ, ಯಾಕೆಂದ್ರೆ ಕಳೆದ ಬಾರಿ ನೈಟಲ್ಲಿ ಬಂದು ಹೋದ್ರು, ನೈಟಲ್ಲಿ ಕೇರಳಕ್ಕೆ ಹೋಗ್ಬೇಕಾದ್ರೆ ನೈಟಲ್ಲಿ ಬಂದು ಶುಭಾಶಯ ಹಾರೈಸೋದ್ರು ಜ ನೂತನ ವಧುವರಿಗೆ ಹೇಳಿದ್ರು ಅಂತ ಒಂದು ವಿಶ್ವಾಸದಲ್ಲಿ ಇದು ನಡ್ಕೊಂಡು ಹೋಗ್ತಾ ಇದೆ. ನಿಮ್ಮೆಲ್ಲರ ಸಹಕಾರ. ನಮ್ಮ ಪದ್ಮನಾಭನಗರ ಕ್ಷೇತ್ರದಲ್ಲಿ ಇಪ್ಪತ್ತೆರಡು ಕುಟುಂಬ, ಇಪ್ಪತ್ತೆರಡು ಜೋಡಿ ನೋಂದಾಯಿಸಿದೆ. ಇಪ್ಪತ್ತೆರಡು ಕುಟುಂಬಕ್ಕೆ ಆರ್ ಅಶೋಕ್ ಅವರ ನೇತೃತ್ವದಲ್ಲಿ ನೂರ ನಲವತ್ತು ಜೋಡಿಗೆ ಇಡೀ ರಾಜ್ಯದಲ್ಲಿ ಅವರ ಹೆಸರು ಐದರಲ್ಲಿ ಆಗ್ತಾ ಇದೆ. ಅಂತ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತೇಳಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ವಂದಿಸಿ, ಮತ್ತೊಮ್ಮೆ ನೂತನ ಅಧ್ಯಕ್ಷರಿಗೆ ನಮ್ಮಿಂದ ಸಂಪೂರ್ಣ ಸಹಕಾರ ಇರುತ್ತೆ ಯಾವುದೇ ಸಂದರ್ಭದಲ್ಲಿ ಯಾವುದೇ ಥರದಲ್ಲಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಶುಭವನ್ನು ಹಾರೈಸಿ ಇಂದಿನ ಮತ್ತೊಮ್ಮೆ ಎಲ್ಲ ಪದಾಧಿಕಾರಿಗಳಿಗೆ ಧನ್ಯವಾದನ ಸಂದರ್ಭ ಸಲ್ಲಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಭಾರತ್ ಮಾತಾ ಕಿ.